ತಮ್ಮೆಲ್ಲರಿಗೂ vachana Vaahini ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ podcast ನಲ್ಲಿ akkamahadeviಯವರ ಒಂದು ವಚನ ಹಾಗೂ ಅದರ ಭಾವಾರ್ಥವನ್ನ ತಿಳಿಯೋಣ. ವಚನವು ಇಂತಿದೆ. ಒಡಲ ಕಳವಳಕ್ಕಾಗಿ ಅಡವಿಯ ಪೊಕ್ಕೆನು, ಗಿಡುಗಿಡು ದಪ್ಪದೆ ಬೇಡಿದೆನೆನ್ನಂಗಕ್ಕೆಂದು, ಅವು ನೀಡಿದವು ತಮ್ಮ ಲಿಂಗಕ್ಕೆಂದು. ಆನು ಬೇಡಿ ಭವಿಯಾದೆನು, ಅವು ನೀಡಿ ಭಕ್ತರಾದವು. ಇನ್ನು ಬೇಡಿದೆನಾದಡೆ ಚನ್ನಮಲ್ಲಿಕಾರ್ಜುನಯ್ಯ ನಿಮ್ಮಾಣೆ. ಒಡಲ ಕಳವಳಕ್ಕಾಗಿ ಅಡವಿಯ ಪೊಕ್ಕೆನು, ಗಿಡುಗಿಡು ದಪ್ಪದೆ ಬೇಡಿದೆನೆನ್ನಂಗಕ್ಕೆಂದು, ಅವು ನೀಡಿದವು ತಮ್ಮ ಲಿಂಗಕ್ಕೆಂದು. ಆನು ಬೇಡಿ ಭವಿಯಾದೆನು, ಅವು ನೀಡಿ ಭಕ್ತರಾದವು. ಇನ್ನು ಬೇಡಿದೆನಾದಡೆ ಚನ್ನಮಲ್ಲಿಕಾರ್ಜುನಯ್ಯ ನಿಮ್ಮಾಣೆ. ಇನ್ನು ಬೇಡಿದೆನಾದಡೆ ಚನ್ನಮಲ್ಲಿಕಾರ್ಜುನಯ್ಯ ನಿಮ್ಮಾಣೆ. ಇಲ್ಲಿ ಭವಿ ಎಂದರೆ ಸಂಸಾರ ಬಂಧನಕ್ಕೆ ಒಳಗಾದವನು, ಲಿಂಗವಿಲ್ಲದವನು. ಹುಟ್ಟಿದ ಪ್ರತಿಯೊಂದು ಜೀವಕ್ಕೂ ಬದುಕಲು ಆಹಾರ, ನೀರು, ಗಾಳಿ ಬೇಕೇ ಬೇಕು. ಇವುಗಳಲ್ಲಿ ಗಾಳಿ, ನೀರು ನೈಸರ್ಗಿಕ ಕೊಡುಗೆಗಳು. ಆಹಾರವನ್ನು ಪಡೆಯಲು ವ್ಯಕ್ತಿಯ ಶ್ರಮವೂ ಬೇಕಾಗುತ್ತದೆ. ಹೊಟ್ಟೆಗೆ ಹಿಟ್ಟಿಲ್ಲದಿದ್ದರೆ ಮನುಷ್ಯ ಬದುಕುವುದು ಸಾಧ್ಯವಿಲ್ಲ. ಪ್ರಾರಂಭದಲ್ಲಿ ಮಹಾದೇವಿಯಕ್ಕ ಚನ್ನಮಲ್ಲಿಕಾರ್ಜುನನನ್ನ ಕೂಡುವ ತವಕದಲ್ಲಿ ಹಸಿವು, ತೃಷೆ, ನಿದ್ದೆ ಎಲ್ಲವನ್ನ ನಿರ್ಬಂಧಿಸುತ್ತಾಳೆ. ಆದರೂ ಒಡಲ ಕಳವಳ ಕೇಳುವುದಿಲ್ಲ. ಒಡಲನ್ನ ತುಂಬಿಕೊಳ್ಳುವುದಕ್ಕಾಗಿ ಅಡವಿಯಲ್ಲಿ ಹೊರಟ ಅಕ್ಕ ಗಿಡಗಂಟಿಗಳಿಗೆ ಮೊರೆ ಹೋಗಬೇಕಾಗುತ್ತದೆ. ಪ್ರತಿ ಗಿಡ ಗಿಡಕ್ಕೂ ತಪ್ಪದೇ ಬೇಡಿಕೊಳ್ಳುತ್ತಾಳೆ ತನ್ನ ಉದರದ ಹಸಿವೆಯನ್ನ ಹಿಂಗಿಸುವುದಕ್ಕಾಗಿ. ಆಗ ಅವು ನೀಡುತ್ತವೆ, ಅಂಗಕ್ಕೆಂದು ಅಲ್ಲ, ಅಂಗದ ಮೇಲೆ ಧರಿಸಿದ ಲಿಂಗಕ್ಕೆಂದು. ಆಗ ಅಕ್ಕನಿಗೆ ಅನಿಸುತ್ತದೆ, ಬೇಡಿ ತಾನು ಭವಿಯಾದೆನಲ್ಲ ಎಂದು. ಅವು ನೀಡಿ ಭಕ್ತರಾದರೆ ತಾನು ಭವಿಯಾಗಬೇಕಾಯಿತಲ್ಲ ಎಂಬ ಕಳವಳ ಅತಿಯಾಗಿ ಬಾಧಿಸುತ್ತದೆ. ಇನ್ನು ಮುಂದೆ ಮತ್ತೆಂದೂ ಹೀಗೆ ಬೇಡುವುದಿಲ್ಲವೆಂದು ಚನ್ನಮಲ್ಲಿಕಾರ್ಜುನನ ಮೇಲೆ ಆಣೆಯನ್ನ ಬೇರೆ ಮಾಡುತ್ತಾಳೆ. ಅಕ್ಕ ಗಿಡದೊಂದಿಗೆ ಮಾತನಾಡಬಹುದು, ಆದರೆ ಪ್ರತಿಯಾಗಿ ಗಿಡಗಳು ಅಕ್ಕನೊಂದಿಗೆ ಮಾತನಾಡಲಾರವು. ಇಲ್ಲಿ ಕೌತುಕ ಸಹಜ. ಇಲ್ಲಿ ಇಬ್ಬರ ನಡುವೆ ನಡೆದ ಸಂವಾದ ಮುಖ್ಯವಲ್ಲ, ಅದರ ಹಿಂದಿರುವ ಸದ್ಭಾವನೆ ಮುಖ್ಯ. ಇದು ಲೌಕಿಕದ ಒಡಲ ಬೇಗೆ ನೀಗಿಸಿಕೊಳ್ಳುವವರಿಗೆ ಸಾಧ್ಯವಾಗದು. ಒಡಲ ಕಳವಳಕ್ಕಾಗಿ ಅಡವಿಯ ಪೊಕ್ಕೆನು, ಗಿಡುಗಿಡು ದಪ್ಪದೆ ಬೇಡಿದೆನೆನ್ನಂಗಕ್ಕೆಂದು, ಅವು ನೀಡಿದವು ತಮ್ಮ ಲಿಂಗಕ್ಕೆಂದು. ಆನು ಬೇಡಿ ಭವಿಯಾದೆನು, ಅವು ನೀಡಿ ಭಕ್ತರಾದವು. ಇನ್ನು ಬೇಡಿದೆನಾದಡೆ ಚನ್ನಮಲ್ಲಿಕಾರ್ಜುನಯ್ಯ ನಿಮ್ಮಾಣೆ. ಇನ್ನು ಬೇಡಿದೆನಾದರೆ ಚನ್ನಮಲ್ಲಿಕಾರ್ಜುನಯ್ಯ ನಿಮ್ಮಾಣೆ. ಮುಂದಿನ podcast ನಲ್ಲಿ ಮತ್ತೆ ಭೇಟಿಯಾಗೋಣ. ಶರಣು ಶರಣಾರ್ಥಿಗಳು.